ಧಾರವಾಡದಿಂದ ಮುರುಡೇಶ್ವರ, ಮಡಿಕೇರಿ, ಮೈಸೂರು ಇದನ್ನೆಲ್ಲ ಒಟ್ಟಿಗೆ ನೋಡ್ಕೊಂಡು ಬರ್ಲಿಕ್ಕೆ ಟೂರ್ ಪ್ಯಾಕೇಜ್ ಇದೆ ಈಗ. ಇದು ನಮ್ಮ K S T D C ಅವರದ್ದು. ಈ ಟೂರ್ ಪ್ಯಾಕೇಜ್ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಇದೊಟ್ಟು ಆರು ದಿನಗಳ ಟೂರ್ ಪ್ಯಾಕೇಜ್. ಇದು ನಮ್ಮ K S T D C ಅವರದ್ದು. ಪ್ರತಿ ಗುರುವಾರ ರಾತ್ರಿ ಒಂಬತ್ತು ಗಂಟೆಗೆ ಈ ಟೂರ್ ಪ್ಯಾಕೇಜ್ ಹೊರಡ್ತದೆ. ಈ ಪ್ಯಾಕೇಜ್ನ ಐಟ್ನರಿ ನೋಡೋಣ ನಾವೀಗ. ಮೊದಲನೇ ದಿನ ನೀವು ಗುರುವಾರ ರಾತ್ರಿ ಒಂಬತ್ತು ಗಂಟೆಗೆ ನೀವು ಧಾರವಾಡದಿಂದ ಹೊರಡ್ತೀರಾ. ಎರಡನೇ ದಿನ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೆ ಯಾವುದೆಲ್ಲ ಸ್ಥಳಗಳನ್ನು ನೋಡ್ತೀರಾ ಅಂದರೆ ಇಡಗುಂಜಿ, ಮುರುಡೇಶ್ವರ, ಆನೆಗುಡ್ಡೆ, ಉಡುಪಿ, ಮಲ್ಪೆ ಬೀಚು, ಕಟೀಲು, ಮಂಗಳೂರು ಇದನ್ನೆಲ್ಲ ನೋಡ್ಕೊಂಡು ನೀವು ಮಂಗಳೂರಲ್ಲೇ ಸ್ಟೇ ಆಗ್ತೀರಾ ಎರಡನೇ ದಿನ. ಮೂರನೇ ದಿನ ನೀವು ಮಂಗಳೂರಲ್ಲಿ ಮಂಗಳಾದೇವಿ, ಕದ್ರಿ ಮಂಜುನಾಥ ಟೆಂಪಲ್, ಕುದ್ರೋಳಿ ಗೋಕರ್ಣನಾಥ ದೇವಾಲಯ ಇದನ್ನೆಲ್ಲ ಬೆಳಿಗ್ಗೆನ ನೋಡ್ಕೊಂಡು ನೀವು ಮಡಿಕೇರಿ ಕಡೆಗೆ ಹೊರಡ್ತೀರಾ. ಮಧ್ಯಾಹ್ನ ಆಗುವಾಗ ನೀವು ಮಡಿಕೇರಿಯಲ್ಲಿ ಇರ್ತೀರಾ. ಅಬ್ಬೆ ಫಾಲ್ಸು, ತಲಕಾವೇರಿ, ಭಾಗಮಂಡಲ ಇಲ್ಲೆಲ್ಲ ನೋಡ್ಕೊಂಡು ನೀವು ಮಡಿಕೇರಿಯಲ್ಲೇ ಎ- ಮೂರನೇ ದಿನ ಸ್ಟೇ ಆಗ್ತೀರಾ. ನಾಲ್ಕನೇ ದಿನ ನೀವು ಗೋಲ್ಡನ್ ಟೆಂಪಲ್ನ ನೋಡಿಕೊಂಡು ನೀವು ಮೈಸೂರಿಗೆ ಬರ್ತೀರಾ. ಚಾಮುಂಡಿ hill, ಮೈಸೂರು zoo, Mysuru palace, Saint Philomena church, K R S ಬ ಬೃಂದಾವನ ಗಾರ್ಡನ್ ಇದನ್ನೆಲ್ಲ ನೋಡಿಕೊಂಡು ನೀವು ನೈಟ್ ಮೈಸೂರಲ್ಲೇ ಸ್ಟೇ ಆಗ್ತೀರಾ ನಾಲ್ಕನೇ ದಿನ. ಐದನೇ ದಿನ ನಿಮ್ಮನ್ನ ಶ್ರೀರಂಗಪಟ್ಟಣ ಟೆಂಪಲ್, ಟಿಪ್ಪು ಸಮರ್ ಪ್ಯಾಲೇಸ್, ಶ್ರವಣಬೆಳಗೊಳ, ಬೇಲೂರು, ಹಳೆಬೀಡು ಇದನ್ನೆಲ್ಲ ನೀವು ಐದನೇ ದಿನ ನೋಡ್ತೀರಾ. ಐದನೇ ದಿನ ನೀವು ಹಳೆಬೀಡಿಂದ ರಿಟರ್ನ್ ನೀವು ಧಾರವಾಡ ಕಡೆಗೆ ಹೊರಡ್ತೀರಾ. ಆರನೇ ದಿನ ಬೆಳಿಗ್ಗೆ ಬೇಗ ನೀವು ಬಂದು ಧಾರವಾಡವನ್ನ ಬಂದು ತಲುಪ್ತೀರಾ. ಈ ರೀತಿಯಲ್ಲಿ ಈ ಆರು ದಿನಗಳ ಟೂರ್ ಪ್ಲಾನ್ ಇರ್ತದೆ. Five nights six days tour package ಆಗಿದೆ ಇದು ಒಟ್ಟು. ಇದು ನಾವೀಗ ಈ ಪ್ಯಾಕೇಜಿಗೆ ಎಷ್ಟಾಗ್ತದೆ ಅಂತ ನೋಡೋಣ. ತ್ರಿಬಲ್ ಆಕ್ಯುಪೆನ್ಸಿ ಅಂದರೆ ಒಂಬತ್ತು ಸಾವಿರದ ಮೂವತ್ತು ರೂಪಾಯಿ ಆಗ್ತದೆ ಪರ್ ಪರ್ಸನ್ಗೆ. ಆರು ದಿನದ ಟೂರ್ ಪ್ಯಾಕೇಜ್ ಇದು. ತ್ರಿಬಲ್ ಆಕ್ಯುಪೆನ್ಸಿ ಇದ್ರೆ ಒಂಬತ್ತು ಸಾವಿರದ ಮೂವತ್ತು ಆಗ್ತದೆ. ಡಬಲ್ ಆಕ್ಯುಪೆನ್ಸಿ ಇದ್ರೆ ಒಂಬತ್ತು ಸಾವಿರದ ಆರುನೂರು ಆಗ್ತದೆ. ಸಿಂಗಲ್ ಆಕ್ಯುಪೆನ್ಸಿ ಆದ್ರೆ ಜಾಸ್ತಿ ಆಗ್ತದೆ, ಹನ್ನೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗ್ತದೆ. ತ್ರಿಬಲ್ ಆಕ್ಯುಪೆನ್ಸಿ ಆದ್ರೆ ಕಡಿಮೆ ಆಗ್ತದೆ, ಪರ್ ಪರ್ಸನ್ಗೆ ಒಂಬತ್ತು ಸಾವಿರದ ಮೂವತ್ತು ರೂಪಾಯಲ್ಲೇ ಆಗ್ತದೆ. ಮುರುಡೇಶ್ವರ, ಮಡಿಕೇರಿ, ಮೈಸೂರು ಇದನ್ನೆಲ್ಲ ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಈ ಟೂರ್ ಪ್ಯಾಕೇಜ್ ಬಗ್ಗೆ ಇನ್ನೇನೇ ಮಾಹಿತಿ ಬೇಕಾದರೂ ಅಥವಾ ನೀವು ಈ ಪ್ಯಾಕೇಜಿನ ಬುಕ್ ಮಾಡಲಿಕ್ಕೆ ನೀವು K S T D C ಅವರ ವೆಬ್ಸೈಟಿಗೆ ಹೋಗಿ, ಅಲ್ಲೇ ಹೋಗಿ ನೀವು ಬುಕಿಂಗ್ ಮಾಡ್ಕೊಳ್ಬಹುದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ತಪ್ಪದೇ ಶೇರ್ ಮಾಡಿ, ಅವರು ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.